ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರಿಬೇವಿನ ಗಿಡವನ್ನು ಪೊದೆಯ ರೀತಿ ಹೇಗೆ ಬೆಳೆಸಬೇಕು ಅನ್ನುವ ಬಗ್ಗೆ ಸಂಪೂರ್ಣ ಮಾಹಿತಿಯ ಜೊತೆಗೆ ಎಲೆಯ ಗಮವನ್ನು ಹೆಚ್ಚಿಸೋದಕ್ಕೆ ನಾನು ಬಳಸ್ತಾ ಇರುವ ಸೀಕ್ರೆಟ್ ಲಿಕ್ವಿಡ್ ಯಾವುದು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Keerthi Chethan in Kannada garden channel. ನಾನು ಕೀರ್ತಿ ಚೇತನ್. ಈ ವಿಡಿಯೋಗೆ ನನ್ನ ಶ್ರಮಕ್ಕೆ ಕನಿಷ್ಠ 100 ಲೈಕ್ ಆದರೂ ಬರಬೇಕು ಅಂತ ಬಯಸ್ತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿ. ಆಯಿತಾ ಲೈಕು? ಕರಿಬೇವನ್ನು ಮನೆಯಲ್ಲಿ ಹಿಂದೆ ಜಾಗ ಇದ್ದರೆ ಹಿಂದೆ ಪ್ರತಿಯೊಂದು ಮನೆಗಳಲ್ಲೂ ಬೆಳೆಸ್ತಾ ಇದ್ದರು. ಈಗ ನಮಗೆಲ್ಲ ಏನಾಗಿದೆ ಅಂದರೆ ಎಲ್ಲೂ ಮಣ್ಣೇ ಸಿಗ್ತಾ ಇಲ್ಲ, ಜಾಗನೇ ಇಲ್ಲ. ಸೊ ನಾವುಗಳು ಟೆರೆಸಲ್ಲಿ ಪಾಟಲ್ಲಿ ಬೆಳೆಸ್ತಾ ಇದ್ದೀವಿ. ಸೊ ಪಾಟಲ್ಲಿ ಸಹ ತುಂಬ ಚೆನ್ನಾಗಿ ಕರಿಬೇವನ್ನು ಬೆಳೆಸಬಹುದು. ನೀವು ನನ್ನ ಈ ಹಿಂದಿನ ವಿಡಿಯೋಗಳನ್ನು ನೋಡಿದವರಾಗಿದ್ದರೆ ನೋಡಿರ್ಬೋದು, ನಾನೊಂದು ಪೇಂಟ್ ಬಕೆಟಲ್ಲಿ ಸಹ ಕರಿಬೇವಿನ ಗಿಡವನ್ನು ತುಂಬ ಚೆನ್ನಾಗಿ ಬೆಳೆಸಿದ್ದೀನಿ. ಮನೆಗೆ ಸಾಕಾಗುವಷ್ಟು ಪ್ರಮಾಣದಲ್ಲಿ ಕರಿಬೇವನ್ನು ಮನೆಯಲ್ಲಿ ಸುಲಭವಾಗಿ ಬೆಳೆಸಬಹುದು. ಇವತ್ತಿನ ನನ್ನ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೀವು ನೋಡಿದ್ದೇ ಆದರೆ ಕರಿಬೇವಿನ ಬಗ್ಗೆ ನಿಮಗಿರುವಂತಹ ಎಲ್ಲ ಡೌಟ್ಸ್ಗಳು ಕ್ಲಿಯರ್ ಆಗಿ ತುಂಬ ಈಸಿಯಾಗಿ ನೀವು ಕರಿಬೇವನ್ನು ಬೆಳೆಸಬಹುದು. ಮೊದಲನೇದಾಗಿ ಯಾವ ಪಾಟಲ್ಲಿ ಬೇಕಾದರೂ ಕರಿಬೇವನ್ನು ಬೆಳೆಸಬಹುದು. ಆದರೆ ಗಿಡ ದೊಡ್ಡದಾಗ್ತಾ ಇರೋ ಹಾಗೆ ಪಾಟಿನ ಸೈಜನ್ನು ಸ್ವಲ್ಪ ಸ್ವಲ್ಪನೇ ದೊಡ್ಡದು ಮಾಡಬೇಕಾಗತ್ತೆ. ನಾನು ಬಳಸಿದಂತಹ ಈ ರೀತಿಯ ಟಬ್ಗಳು ಸ್ಕ್ರ್ಯಾಪ್ ಅಂಗಡಿಗಳಲ್ಲಿ ಸುಲಭವಾಗಿ ದೊರೆಯುತ್ತೆ. ಅಥವಾ ದೊಡ್ಡ ನೀಲಿಯ ಡ್ರಮ್ಮನ್ನು ಸಹ ಕಟ್ ಮಾಡಿ ಅದರಲ್ಲಿ ಕರಿಬೇವನ್ನು ಬೆಳೆಸಿದರೆ ಮೇಲಿನ ಮಣ್ಣನ್ನು ತೆಗಿತಾ ನಾವು ಹಾಗೆ ಗೊಬ್ಬರವನ್ನು ಆ್ಯಡ್ ಮಾಡ್ತಾ ಹೋದ ಹಾಗೆ ವರ್ಷಗಳ ಕಾಲ ನಾವು ರೀಪಾಟ್ ಮಾಡದೆ ಅದೇ ಪಾಟಲ್ಲಿ ಬೆಳೆಸಬಹುದು. ಚಿಕ್ಕ ಪಾಟಲ್ಲಿ ಬೆಳೆಸಿದ್ದಾದರೆ ರೀಪಾಟ್ ಮಾಡುವ ಅವಶ್ಯಕತೆ 2 ವರ್ಷಕ್ಕೊಂದ್ಸರ್ತಿನಾದರೂ ಇರುತ್ತೆ. ಇನ್ನು ನೆಲದಲ್ಲಿ ಬೆಳೆದಿರುವಂತಹ ಗಿಡಗಳಿಗೆ ಬುಡವನ್ನು ಬಿಡಿಸಿ ಸ್ವಲ್ಪ ಗೊಬ್ಬರವನ್ನು ಕೊಡುವಂತಹ ಅವಶ್ಯಕತೆ ಇರುತ್ತೆ. ನೀರು ಕೂಡ ರೆಗ್ಯುಲರ್ ಆಗಿ ಹಾಕ್ತಾ ಇರಬೇಕು. ನಾವು ಪಾಟಲ್ಲಿ ಬೆಳೆಸಿದ ಹಾಗೆ ಪ್ರತಿದಿನ ನೀರು ಹಾಕಬೇಕು ಅನ್ನುವಂತಹ ಅವಶ್ಯಕತೆ ಏನಿರೋದಿಲ್ಲ. ಆದರೆ ಪಾಟಲ್ಲಿರುವ ಗಿಡಗಳಿಗೆ ಟಾಪ್ ಲೇಯರ್ ಸಾಯಿಲ್ ಡ್ರೈ ಆದಾಗ ನೀರನ್ನು ಕೊಡಬೇಕಾಗತ್ತೆ. ಹಾಗೆ ಪ್ರಾಪೋಗೇಷನ್ ವಿಷಯಕ್ಕೆ ಬಂದರೆ ಕರಿಬೇವನ್ನು ಸೀಡ್ಸಿಂದ ತುಂಬ ಈಸಿಯಾಗಿ ಪ್ರಾಪೋಗೇಟ್ ಮಾಡಬಹುದು. ಕಟ್ಟಿಂಗ್ಸಿಂದ ಸಹ ಪ್ರಾಪೋಗೇಷನ್ ಮಾಡಬಹುದು. ಈ ರೀತಿಯ ದೊಡ್ಡ ದೊಡ್ಡ ಗಿಡಗಳಿರುತ್ತಲ್ಲ, ಅದರಲ್ಲಿ ಒಂದು ಪೆನ್ಸಿಲ್ ಸೈಜ್ಗಿಂತ ದೊಡ್ಡದಿರುವ ಕಟ್ಟಿಂಗನ್ನು ತಗೊಂಡು ಅದನ್ನು ಕೋಕೋಪೀಟಲ್ಲಿ ನಟ್ಟು ಪ್ರಾಪೋಗೇಷನ್ ಮಾಡ್ಕೋಬಹುದು. ಆದರೆ ಅದು ಬೇರು ಬಂದ ನಂತರ ಮಣ್ಣಿಗೆ ಶಿಫ್ಟ್ ಮಾಡಬೇಕು. ಯಾಕಂದರೆ ಕೋಕೋಪೀಟಲ್ಲಿ ಕರಿಬೇವನ್ನು ತುಂಬ ಈಸಿಯಾಗಿ ಬೆಳೆಸೋಕೆ ಆಗೋದಿಲ್ಲ. ಹಾಗೆಯೇ ಈ ರೀತಿಯ ದೊಡ್ಡ ಗಿಡಗಳ ಬುಡದಲ್ಲಿ ಬಂದಿರುವಂತಹ ಚಿಕ್ಕ ಗಿಡಗಳು, ಅಂದರೆ ದೊಡ್ಡ ಗಿಡದ ಬೇರಿನಿಂದ ಬಂದಿರುವಂತಹ ಈ ಚಿಕ್ಕ ಗಿಡಗಳನ್ನು ಬೇರು ಸಮೇತ ಕಿತ್ತು ಅವುಗಳಿಂದ ಸಹ ಇನ್ನೊಂದು ಸಸಿಯನ್ನು ನಾವು ಮಾಡ್ಕೊಳ್ಬಹುದು.
ಕಟ್ಟಿಂಗ್ಸಿಂದ, ಸೀಡ್ಸಿಂದ, ಹಾಗೆ ದೊಡ್ಡ ಗಿಡಗಳಿಂದ ಬಂದಿರುವ ಸಣ್ಣ ಗಿಡಗಳಿಂದ ಪ್ರಾಪೊಗೇಷನ್ನ ಮಾಡಬಹುದು. ಆದರೆ ನನ್ನ ಪ್ರಕಾರ ಸೀಡ್ಸಿಂದ ಪ್ರಾಪೊಗೇಷನ್ ಮಾಡೋದು ಸ್ವಲ್ಪ ನಿಧಾನ ಆದ್ರೂ ತುಂಬ ಎಫೆಕ್ಟಿವ್. ಡ್ರೈ ಆಗಿರೋ ಸೀಡ್ಸನ್ನು ಮಣ್ಣಿನಲ್ಲಿ ಹಾಕಿ ಸ್ವಲ್ಪ ಮಾಯಿಶ್ಚರ್ ಮೇಂಟೈನ್ ಮಾಡಿದ್ರೆ ಸಾಕು, ಗಿಡ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗ್ರೋತ್ ಆಗಲಿ ತನಕ ಹಾರ್ವೆಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಈ ಗಿಡಗಳಿಗೆ ಪೆಸ್ಟ್ ಅಟ್ಯಾಕ್ ಕೂಡ ಕಡಿಮೆ ಇರುತ್ತೆ. ನೀವು ಈ ಹಿಂದೆ ವಿಡಿಯೋದಲ್ಲಿ ಏನು ನೋಡಿದ್ರಿ, ದೊಡ್ಡ ಕರಿಬೇವಿನ ಮರ ನೆಲದಲ್ಲಿದ್ದಿದ್ದು, ಅದು ನಮ್ಮ ತಾಯಿ ಮನೆಯದು. ಅಲ್ಲಿಂದನೇ ನಾನು ಸೀಡ್ಸನ್ನು ತಂದು ಪಾಟಲ್ಲಿ ಗ್ರೋ ಮಾಡಿರೋದು. ನೋಡಿ, ಇಷ್ಟು ಚೆನ್ನಾಗಿ ಗ್ರೋ ಆಗಿದೆ. ಮೇಯ್ನಾಗಿ ಕರಿಬೇವಿನ ಗಿಡಕ್ಕೆ ಬಿಸಿಲು ಚೆನ್ನಾಗಿದ್ದರೆ ಮಾತ್ರ ಹೀಗೆ ಯಾವುದೇ ರೋಗ ಇಲ್ಲದೇ ಗಿಡ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟು ಕರಿಬೇವಿನ ಗಿಡ ತುಂಬ ಬುಷಿಯಾಗಿ ಬೆಳಿಬೇಕು ಅಂತ ಅಂದರೆ ನಾವು ಅದನ್ನು ಹೇಗೆ ಕೇರ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಕರಿಬೇವಿನ ಗಿಡ ಬುಷಿಯಾಗಿ ಬರಬೇಕು ಅಂತ ಅಂದರೆ ತುಂಬ ಈಸಿ ಮೆಥಡು. ನಾವು ಮನೆಗೆ ಬೇಕಾಗುವಾಗ ಕಟ್ ಮಾಡ್ಕೊಳ್ಳುವಾಗ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ ಕಟ್ ಮಾಡಿಕೊಂಡ್ರೆ ತನ್ನಿಂದ ತಾನೇ ಕರಿಬೇವಿನ ಗಿಡ ಬುಷಿಯಾಗಿ ಬೆಳ್ಕೊಳ್ಳುತ್ತೆ. ಹೇಗೆ ಅಂತಂದರೆ, ನಾರ್ಮಲಾಗಿ ಏನು ಮಾಡ್ತೀವಿ, ಕರಿಬೇವಿನ ಗಿಡ ಚೆನ್ನಾಗಿರಬೇಕು ಅಂತ ಹೇಳಿ ನಾವು ಕಟ್ ಮಾಡ್ಕೊಳ್ಳುವಾಗ ಹೀಗೆ ಒಂದು ಕಡ್ಡಿಯನ್ನು ಹಿಡ್ಕೊಂಡು ಹೀಗೆ ಇರೋ ಎಲೆನೆಲ್ಲ ಹೀಗೆ ಕಟ್ ಮಾಡಿ ತಕ್ಕೊಂಡ್ಬಿಡ್ತೀವಿ. ನೋ, ಇದು ರಾಂಗ್, ಹೀಗೆ ಮಾಡಬೇಡಿ. ಏನಂದರೆ ಈ ಕಡ್ಡಿಗೆ ಕೂಡ ಪೋಷಕಾಂಶಗಳು ಸಪ್ಲೈ ಆಗ್ತಾ ಇರುತ್ತೆ. ಸೊ ಇದರಿಂದ ಗಿಡದ ಗ್ರೋತು ಕಡಿಮೆ ಆಗ್ತಾ ಹೋಗುತ್ತೆ. ಪ್ರತಿ ಬಾರಿ ನೀವು ಕರಿಬೇವಿನ ಎಲೆಯನ್ನು ತಗೊಳ್ಳುವಾಗ ಹಾಗೆ ತಕ್ಕೊಂಡ್ರೆ ಎಲೆಯ ಬೇರೆ ಎಲೆಗಳ ಗ್ರೋತ್ ಕಡಿಮೆ ಆಗ್ತಾ ಬರುತ್ತೆ. ಸೊ ಏನು ಮಾಡಬೇಕು ಅಂತ ಅಂದರೆ, ನೀವು ಎಲೆಯನ್ನು ಕಟ್ ಮಾಡಿಕೊಳ್ಳುವಾಗ ಎರಡು ವಿಧಾನ ಇರುತ್ತೆ. ಒಂದು, ಈ ರೀತಿ ನಿಮಗೆ ಏನು ಎಲೆ ಬೇಕೋ ಅದನ್ನು ಒಂದು ಪೂರ್ತಿಯಾಗಿ ತಕ್ಕೊಳ್ಳುವಂಥದ್ದು, ಹೀಗೆ ಹೀಗೆ ತಕ್ಕೊಳ್ಬೇಕು. ಅದು ಇಲ್ಲ ಅಂತಂದರೆ ಒಂದು ಸಿಸರ್ ಅಥವಾ ಯಾವುದಾದರೂ ಪ್ರೂನಿಂಗ್ ಟೂಲಿಂದ ಮೇಲ್ಗಡೆ ಕುಡಿಯನ್ನು ಒಂದು 2-3 ಎಲೆಯನ್ನು ಹೀಗೆ ಪ್ರೂನ್ ಮಾಡಿ ತಕ್ಕೊಳ್ಬೇಕು. ಹೀಗೆ ಪ್ರೂನ್ ಮಾಡಿ ತಕ್ಕೊಳ್ಳೋದ್ರಿಂದ ನಮಗೆ ಎರಡು ಬೆನಿಫಿಟ್ ಆಗುತ್ತೆ. ಒಂದು, ಈ ನಮಗೆ ಬೇಕಾಗಿರುವಂತಹ ಕರಿಬೇವನ್ನು ಹಾರ್ವೆಸ್ಟ್ ಮಾಡ್ಕೊಳ್ತೀವಿ, ಎಷ್ಟು ಬೇಕೋ ಅಷ್ಟು, ಎಷ್ಟು ಕುಡಿಗಳಿರುತ್ತೆ ಅಷ್ಟನ್ನು ಮಾತ್ರ ಈ ರೀತಿ ಕಟ್ ಮಾಡಿ ತಗೊಳ್ಳೋದಕ್ಕೆ ಸಾಧ್ಯ. ಅದಿಲ್ಲ ಅಂತ ಅಂದರೆ ನಾನು ಆಗಲೇ ಹೇಳ್ದಂಗೆ ಪೂರ್ತಿಯಾಗಿ ಒಂದು ಕಡ್ಡಿಯನ್ನು ತಕ್ಕೊಳ್ಬೇಕು. ಹೀಗೆ ಪ್ರೂನ್ ಮಾಡಿ ತಕ್ಕೊಳ್ಳೋದ್ರಿಂದ ಏನು ಬೆನಿಫಿಟ್ ಅಂತ ಅಂದರೆ, ನೋಡಿ ಇಲ್ಲಿ ಪ್ರೂನ್ ಮಾಡಿದ್ದೀನಲ್ವ, ಅದರ ಸೈಡಿಂದನೂ ಸಹ ಆ ಬದಿಯಲ್ಲಿ ಮತ್ತು ಆ ಕಡೆ ಬದಿಯಲ್ಲಿ ಎರಡೂ ಕಡೆಯಿಂದನೂ ಸಹ ಹೊಸ ಚಿಗುರು ಬಂದು ಗಿಡ ಬುಷಿಯಾಗಿ ಬೆಳೆಯುತ್ತೆ. ನೋಡಿ, ನಾನು ಮುಂಚೆಯಿಂದನೂ ಹಾಗೆ ಮಾಡ್ಕೊಂಡು ಬಂದಿದ್ದೀನಿ. ಇದು ಒಂದು ಕರಿಬೇವಿನ ಗಿಡ, ಇಲ್ಲಿ ನಾನು ಕಟ್ ಮಾಡಿದ್ದೀನಿ. ಅಲ್ಲಿಂದ ಮತ್ತೆ 3 ಬ್ರಾಂಚ್ ಬಂದಿದೆ. ಆ 3 ಬ್ರಾಂಚಲ್ಲಿ ಸಹ ಮತ್ತೆ ನಾನು ಕಟ್ ಮಾಡಿದ್ದೀನಿ. ಅದರಿಂದ ನೆಕ್ಸ್ಟು 2 ಬ್ರಾಂಚ್ ಬಂದಿದೆ. ನೋಡಿ, ಆ ಸೈಡಲ್ಲಿ 2 ಬಂದಿದೆ ಮತ್ತು ಈ ಕಡೆ ಸೈಡಲ್ಲಿ 2 ಬಂದಿದೆ. ಸೊ ಹೀಗೆ ಮಾಡ್ತಾ ಹೋದಾಗೇ ಗಿಡ ಒಂದೇ ಕಡ್ಡಿಯಾಗಿ ಬೆಳ್ಕೊಂಡು ಹೋಗೋದಿಲ್ಲ, ಈ ಬದಲಾಗಿ ಈ ರೀತಿಯಾಗಿ ಬುಷಿಯಾಗಿ ಬೆಳ್ಕೊಂಡು ಹೋಗುತ್ತೆ.
ನಿಮ್ಮ ಎಷ್ಟೋ ಜನರ ಪ್ರಶ್ನೆ ಏನಾಗಿತ್ತು ಅಂತ ಅಂದರೆ, ನಮ್ಮ ಕರಿಬೇವಿನ ಗಿಡದಲ್ಲಿ ಎಲೆಗಳು ಜಾಸ್ತಿ ಇಲ್ಲ, ಹೀಗೆ ಕಡ್ಡಿ ಥರ ಮೇಲೆ ಬೆಳ್ಕೊಂಡು ಹೋಗಿದೆ ಅಂತ ಹೇಳಿ. ನೋಡಿ, ಹೀಗೆ ಕಡ್ಡಿಯಾಗಿ ಬೆಳ್ಕೊಂಡು ಹೋಗಿದೆ. ಈಗ ಗೊತ್ತಾಯ್ತಲ್ಲ ಅದಕ್ಕೆ ರೀಸನ್ ಏನು ಅಂತ ಹೇಳಿ. ಕರಿಬೇವಿನ ಗಿಡ ಬುಷಿಯಾಗಿ ಬರಬೇಕು ಅಂತಂದರೆ ಕುಡಿಯನ್ನು ಆವಾಗವಾಗ ಪ್ರೂನ್ ಮಾಡ್ತಾ ಇರಬೇಕು, ಚಿವುಟ್ತಾ ಇರಬೇಕು. ಆಗ ಮಾತ್ರ ಸೈಡಲ್ಲೆಲ್ಲ ಕವಲೊಡೆದು ಗಿಡ ತುಂಬ ಬುಷಿಯಾಗಿ ಪೊದೆ ಥರ ಬೆಳ್ಕೊಳ್ಳುತ್ತೆ. ನೆಕ್ಸ್ಟು ಈಗ ಆಲ್ರೆಡಿ ನಾನು ಪಾಟ್ ಬಗ್ಗೆ ಹೇಳಿದ್ದೀನಿ. ಪಾಟ್ ಸೈಜ್ ನೋಡಿ, ಆ ಥರ ಬಕೆಟಲ್ಲಾದರೂ ಬೆಳಿಬಹುದು, ಈ ಥರ ಟಬ್ ಆದರೆ ತುಂಬ ಒಳ್ಳೆಯದು. ಮೇಯ್ನಾಗಿ ಕರಿಬೇವಿನ ಗಿಡ ತುಂಬ ಸೆನ್ಸಿಟಿವ್ ಇರುತ್ತೆ. ಪದೇ ಪದೇ ರೀಪಾಟ್ ಮಾಡೋದ್ರಿಂದ ಗಿಡ ಸತ್ತೋಗುವಂಥ ಚಾನ್ಸಸ್ ಇರುತ್ತೆ. ನನ್ನ ಕೇಸಲ್ಲೇ ಹೀಗಾಗಿದೆ ನೋಡಿ. ಇದು ಕೂಡ ಇನ್ನೊಂದು ಕರಿಬೇವಿನ ಗಿಡ. ಇದು ರೀಪಾಟ್ ಮಾಡುವಾಗ ಅದರ ಬೇರಿಗೆ ಸ್ವಲ್ಪ ಏಟಾಗಿ ಗಿಡನೇ ಒಣಗಿ ಹೋಯಿತು. ನಾನು ನೋಡೋಣ ಚಿಗುರು ಬರುತ್ತಾ ಅಂತ ಹೇಳಿ ನಟ್ಟಿದ್ದೀನಿ. ರೀಪಾಟ್ ಮಾಡಿ ಆಲ್ಮೋಸ್ಟ್ 3-4 ಮಂತ್ಸ್ ಆದ್ರೂ ಕೂಡ ಅದರಲ್ಲಿ ಚಿಗುರು ಬರಲಿಲ್ಲ. ತುಂಬ ಸೆನ್ಸಿಟಿವ್ ಇರುತ್ತೆ ಕರಿಬೇವಿನ ಗಿಡ. ಅದಕ್ಕೋಸ್ಕರ ರೀಪಾಟ್ ಮಾಡದೇ ಇರೋ ಈ ಥರ ದೊಡ್ಡ ಟಬ್ಗಳನ್ನು ಬಳಸಿ, ಅದಿಲ್ಲ ಅಂತಂದರೆ ದೊಡ್ಡ ಗ್ರೋ ಬ್ಯಾಗನ್ನು ಸಹ ಬಳಸಬಹುದು. ನೆಕ್ಸ್ಟು ಕರಿಬೇವಿನ ಗಿಡದ ಬುಡದಲ್ಲಿ ಇರುವಂತಹ ಅನ್ವಾಂಟೆಡ್ ಗಿಡಗಳೇನಿರುತ್ತೆ, ಕಳೆಗಳೇನಿರುತ್ತೆ, ಅದನ್ನೆಲ್ಲ ಕ್ಲಿಯರ್ ಮಾಡಿ ಮಣ್ಣನ್ನು ಆದಷ್ಟು ಕ್ಲಿಯರಾಗಿ ಇಟ್ಟಿರಿ. ಇದರಿಂದ ಮಣ್ಣಿಗೆ ಸಂಬಂಧಪಟ್ಟ ಹಾಗೆ ಬರುವಂತಹ ಫಂಗಲ್ ಇನ್ಫೆಕ್ಷನ್ಸ್ ಅದ್ಯಾವುದೂ ಬರೋದಿಲ್ಲ. ಒಣ ಎಲೆಗಳನ್ನು ಬುಡದಲ್ಲಿ ಇರೋದಕ್ಕೆ ಬಿಡಬೇಡಿ. ಯಾಕಂದರೆ ಮುಖ್ಯವಾಗಿ ಕರಿಬೇವಿನ ಎಲೆಗೆ ಫಂಗಲ್ ಇನ್ಫೆಕ್ಷನ್ನು, ಮಿಲಿಬಗ್ಸ್ಗಳು ಅಟ್ಯಾಕ್ ಆಗುತ್ತೆ. ಬುಡದಲ್ಲಿ ಈ ರೀತಿಯ ಒಣ ಎಲೆಗಳು ಅಥವಾ ಹಸಿ ಕಸಗಳು ಇರೋದ್ರಿಂದ ಫಂಗಲ್ ಇನ್ಫೆಕ್ಷನ್ ಆಗುವಂತಹ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ನನ್ನ ಕರಿಬೇವಿನ ಗಿಡಕ್ಕೆ ಇಲ್ಲಿ ತನಕ ನಾನು ಯಾವುದೇ ರೀತಿಯ ಪೆಸ್ಟ್ ಕಂಟ್ರೋಲ್ಗಾಗಿ ಸ್ಪ್ರೇಯನ್ನು ಮಾಡಿಲ್ಲ. ಅದಕ್ಕೆ ಮುಖ್ಯವಾಗಿರುವಂತಹ ರೀಸನ್ ಈ ಬಿಸಿಲು. ಸೂರ್ಯನಿಗೊಂದು ನಮಸ್ಕಾರ. ಯಾಕಂದರೆ ಈ ಬಿಸಿಲಿಂದಾಗಿಯೇ ನನ್ನ ಗಿಡದಲ್ಲಿ ಪೆಸ್ಟ್ ಕಂಟ್ರೋಲ್ ತುಂಬ ಚೆನ್ನಾಗಾಗಿರೋದು. ಯಾವ ಗಿಡಕ್ಕೆ ಬಿಸಿಲು ಚೆನ್ನಾಗಿ ಬೀಳುತ್ತೆ ಆ ಕರಿಬೇವಿನ ಗಿಡದಲ್ಲಿ ಕೀಟಗಳ ಬಾಧೆ ಆಗಲಿ ಅಥವಾ ಬೇರೆ ಫಂಗಲ್ ಇನ್ಫೆಕ್ಷನ್ ಆಗಲಿ ತುಂಬ ಕಡಿಮೆ ಇರುತ್ತೆ. ಸಾಧ್ಯವಾದಷ್ಟು ನಿಮ್ಮ ಕರಿಬೇವಿನ ಗಿಡವನ್ನು ಮ್ಯಾಕ್ಸಿಮಮ್ ಎಲ್ಲಿ ಬಿಸಿಲು ಬೀಳುತ್ತೆ ಆ ಪ್ರದೇಶದಲ್ಲಿ ಇಡಿ. ಬಿಸಿಲಿನ ಕೊರತೆ ಆದ್ರೇ ನೋಡಿ ಈ ರೀತಿ ಎಲೆಗಳಲ್ಲಿ ವೈಟ್ ವೈಟ್ ಆಗಿ ಡಾಟ್ಗಳು ಬರೋದು, ಹಾಗೆಯೇ ಎಲೆಗಳು ತುಂಬ ಹೆಲ್ದಿಯಾಗಿ ಇರೋದಿಲ್ಲ, ಅದರಲ್ಲಿ ಘಮ ಇರೋದಿಲ್ಲ. ನಿಮಗೆ ಆ ಗಿಡವನ್ನು ನೋಡ್ತಾ ಇದ್ರೇ ಅನಿಸುತ್ತೆ ಈ ಗಿಡ ಹೆಲ್ದಿಯಾಗಿ ಇಲ್ಲ ಅಂತ ಹೇಳಿ. ಹೀಗೆ ಅನ್ಹೆಲ್ದಿ ಆಗೋದಕ್ಕೆ ಮೇಯ್ನ್ ರೀಸನ್ನೇ ಬಿಸಿಲು. ಮೊದಲು ನಿಮ್ಮ ಗಿಡವನ್ನು ಮ್ಯಾಕ್ಸಿಮಮ್ ಆಗಿ ಎಲ್ಲಿ ಬಿಸಿಲು ಸಿಗತ್ತೆ ಅಲ್ಲಿಗೆ ಶಿಫ್ಟ್ ಮಾಡಿ. ಮಿನಿಮಮ್ ಕಡಿಮೆ ಅಂತ ಅಂದ್ರೂ ಒಂದು 3ರಿಂದ 4 ಗಂಟೆ ಬಿಸಿಲಾದರೂ ಕರಿಬೇವಿನ ಗಿಡಕ್ಕೆ ಸಿಗಬೇಕು. ಇನ್ ಕೇಸ್ ನಿಮ್ಮ ಪಾಟಲ್ಲಿರುವ ಗಿಡಕ್ಕೆ ಅಷ್ಟು ಬಿಸಿಲು ಸಿಗ್ತಾ ಇಲ್ಲ ಅಂತಾದರೆ ಬಿಸಿಲಿರುವ ಪ್ರದೇಶಕ್ಕೆ ನೀವು ಮೂವ್ ಮಾಡಿ ಆ ನಂತರ ಮತ್ತೆ ಒಳಗಿಡುವಂಥ ಕೆಲಸನಾದರೂ ನೀವು ಮಾಡಲೇಬೇಕಾಗತ್ತೆ. ಆಗ ಮಾತ್ರ ಕರಿಬೇವಿನ ಗಿಡ ಹೆಲ್ದಿಯಾಗಿ ಇರುತ್ತೆ.
ಕರಿಬೇವಿನ ಗಿಡದಲ್ಲಿ ಘಮ ಜಾಸ್ತಿ ಬರಬೇಕು. ನೀವು ಎಲೆಯನ್ನು ಹೀಗೆ ಕಟ್ ಮಾಡ್ಕೊತ ಇದ್ರೇ ಸ್ಮೆಲ್ಲು ತುಂಬ ಚೆನ್ನಾಗಿ ಬರಬೇಕು ಅಂತಂದರೆ ಅದಕ್ಕೊಂದೊಳ್ಳೆ ಲಿಕ್ವಿಡನ್ನು ನಾನು ಬಳಸ್ತೀನಿ. ನನಗೆ ಇದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಅದೇನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಡೆಫಿನೆಟ್ಲಿ 3 ಮಂತ್ಸ್ ಒನ್ಸ್ ನೀವು ಈ ಲಿಕ್ವಿಡನ್ನು ಮಾಡಿ ಗಿಡಗಳಿಗೆ ಕೊಡಿ, ಖಂಡಿತವಾಗ್ಲೂ ಒಂದೊಳ್ಳೆ ಬೆನಿಫಿಟ್ ನಿಮಗೆ ಸಿಗತ್ತೆ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಏನು ಅಂತ ತಿಳ್ಕೊಳ್ಳೋಣ. ಮೊದಲ ಐಟಮ್ ಮೊಸರು. ಹುಳಿ ಬಂದಿರುವ ಮೊಸರು ಇರಬೇಕು. ನಮಗೆ ಹಳ್ಳಿಗಳಲ್ಲಿ ಸಿಗೋ ಹಾಗೆ ಸಿಗೋದಿಲ್ಲ, ಏನಿದ್ರೂ ಪ್ಯಾಕೆಟ್ ಮೊಸರನ್ನೇ ಸಿಗೋದು. ಸೊ ನಾನು ಅದನ್ನೇ ಬಳಸ್ತಾ ಇದ್ದೀನಿ. ನಂತರ ಮುಖ್ಯವಾಗಿ ನಾನಿಲ್ಲಿ ಬಳಸುವಂಥದ್ದು ಹಿಂಗ್. ಇದು ತುಂಬ ಮೇಯ್ನ್ ಇಂಗ್ರೀಡಿಯೆಂಟು. ಕರಿಬೇವಿನ ಗಿಡಕ್ಕೆ ಹೆಚ್ಚು ಆ್ಯಸಿಡಿಕ್ ಸಾಯಿಲ್ ಇಷ್ಟ ಆಗತ್ತೆ. ಅದಕ್ಕೋಸ್ಕರ ಮೊಸರನ್ನು ಸ್ವಲ್ಪ ಹುಳಿ ಬರೆಸಿ ಅದನ್ನು ಇಟ್ಕೊಂಡಿದ್ದೀನಿ ನಾನಿಲ್ಲಿ ಸಪ್ರೇಟಾಗಿ. ಅದಕ್ಕೆ ಸ್ವಲ್ಪ ಅಂದರೆ ಒಂದು 1/4 ಸ್ಪೂನಷ್ಟು ಇಂಗನ್ನು ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಒಂದು ಅರ್ಧ ಲೋಟ ಆಗುವಷ್ಟು ಮೊಸರನ್ನು ತೊಗೊಂಡಿದ್ದೀನಿ, ಮಜ್ಜಿಗೆ ಮಾಡ್ಕೊಂಡಿದ್ದೀನಿ. ಅದನ್ನು ಗಟ್ಟಿ ಮೊಸರಲ್ಲ, ಅದು ಮಜ್ಜಿಗೆ. ಅದಕ್ಕೆ 1/4 ಸ್ಪೂನಷ್ಟು ಇಂಗನ್ನು ಹಾಕ್ತಾಯಿದ್ದೀನಿ. ಇದೆರಡೇ ಇಂಗ್ರೀಡಿಯೆಂಟ್ಸ್ ಸಾಕಾಗತ್ತೆ. ಇದನ್ನು 3 ಮಂತ್ಸ್ ಒನ್ಸ್ ಕೊಡಬೇಕು. ಎಂಡಲ್ಲಿ ನಾನು ಕ್ವಿಕ್ ರೀಕ್ಯಾಪ್ ಕೂಡ ಕೊಡ್ತೀನಿ, ವಿಡಿಯೋನ ಕೊನೆ ತನಕ ನೋಡಿ. ಹೀಗೆ ಇಂಗನ್ನು ಹಾಕಿ ಇದು ಪೂರ್ತಿಯಾಗಿ ಕರ್ಗೋದಿಕ್ಕೆ ಸಹ ಬಿಡಬೇಕು. ಗೊಬ್ಬರವಾಗಿ ನೀವು ಸೆಗಣಿ ಗೊಬ್ಬರ, ಕುರಿ ಗೊಬ್ಬರ, ಎರೆಹುಳು ಗೊಬ್ಬರ, ಕಿಚನ್ ವೇಸ್ಟ್ ಕಾಂಪೋಸ್ಟ್ ಯಾವುದಾದ್ರೂ ಕೊಡಬಹುದು. ಆದರೆ ಅದೆಲ್ಲ ಒಂದು ಪಾರ್ಟ್ ಆದರೆ ಈ ಮಜ್ಜಿಗೆಯನ್ನು ಹೀಗೆ ಹಿಂಗಿನ ಜೊತೆ ಬೆರೆಸಿ 3 ಮಂತ್ಸ್ ಒನ್ಸು ಗಿಡಕ್ಕೆ ಕೊಡಿ. ಹೀಗೆ ಗಿಡಕ್ಕೆ ಕೊಡುವ ಮೊದಲು ಏನು ಮಾಡಬೇಕು ಅಂದರೆ, ಯಾವುದೇ ಗೊಬ್ಬರ ಆಗಲಿ, ಅದು ಯಾವುದೇ ಗಿಡ ಆದ್ರೂ ಅಷ್ಟೇ, ನೆಲದಲ್ಲಿದ್ರೂ ಪಾಟಲ್ಲಿದ್ರೂ ಮೊದಲು ಈ ರೀತಿ ಮಣ್ಣನ್ನು ಸಡಿಲ ಮಾಡಿ, ಯಾವುದಾದ್ರೂ ಒಂದು ಕೋಲಿನ ಸಹಾಯದಿಂದ, ಟೂಲ್ಸ್ನ ಸಹಾಯದಿಂದ ಈ ರೀತಿ ಮಣ್ಣನ್ನು ಸಡಿಲಿಸಿ, ಆಗ ಮಾತ್ರ ಬೇರುಗಳಿಗೆ ಚೆನ್ನಾಗಿ ತಲುಪುತ್ತೆ. ಇಲ್ಲ ಅಂತಂದರೆ ಸೈಡಲ್ಲಿ ಇಳ್ಕೊಂಡು ಹೋಗ್ಬಿಡತ್ತೇನೆ. ನೀವೇನು ಲಿಕ್ವಿಡ್ ಕೊಡ್ತೀರಾ, ಗೊಬ್ಬರ ಕೊಡುತ್ತೀರಾ, ಅದು ಸೈಡಲ್ಲಿ ಇಳ್ಕೊಂಡು ಹೋಗ್ಬಿಡುತ್ತೆ. ಮಣ್ಣನ್ನು ಈ ರೀತಿ ಫ್ರೀ ಮಾಡಿ, ಇದರಿಂದ ಬೇರಿಗೆ ಗಾಳಿ ಸಹ ಚೆನ್ನಾಗಿ ಆಡುತ್ತೆ. ಕರಿಬೇವಿನ ಗಿಡಕ್ಕೆ ಹೆಚ್ಚು ಗೊಬ್ಬರವೇನು ಬೇಡ, ಆದರೆ ಆರ್ಗ್ಯಾನಿಕ್ ಗೊಬ್ಬರವನ್ನೇ ಕೊಡಿ. ಗೊಬ್ಬರ ಕೊಡೋ ಮೊದಲು ಅಷ್ಟೇ ಇದೇ ಥರ ಮಣ್ಣನ್ನು ಪೂರ್ತಿಯಾಗಿ ಸಡಿಲ ಮಾಡಿಕೊಂಡು ನಂತರ ಗೊಬ್ಬರ ಕೊಡಿ. ಅದಾದ ನಂತರ ಡೈರೆಕ್ಟಾಗಿ ಆ ಲಿಕ್ವಿಡನ್ನು ಗಿಡದ ಬುಡಕ್ಕೆ ಹಾಕಿ. ಯಾವುದೇ ರೀತಿ ನೀರಿನ ಜೊತೆ ಮಿಕ್ಸ್ ಮಾಡಬೇಕು ಆ ಥರ ಏನಿಲ್ಲ. ಹುಳಿ ಮಜ್ಜಿಗೆಯನ್ನು ಡೈರೆಕ್ಟಾಗಿ ಈ ರೀತಿ ಗಿಡದ ಬುಡಕ್ಕೆ ಹಾಕಿ. ಓಕೆ, ಇದಾದ ಮೇಲೆ ಒಂದೇ ಒಂದು ಕೊನೆಯಲ್ಲಿ ಬರೋದು, ಇನ್ ಕೇಸ್ ಪೆಸ್ಟ್ ಅಟ್ಯಾಕ್ ಆಯಿತು ಅಂತ ಅಂದರೆ ಏನು ಮಾಡಬೇಕು ಅಂತ ಹೇಳಿ. ಪೆಸ್ಟ್ ಅಟ್ಯಾಕಿಗೆ ಆರ್ಗ್ಯಾನಿಕ್ ಆಗಿ ಇರೋದು ಮೂರು ತುಂಬ ಎಫೆಕ್ಟಿವ್ ವಸ್ತುಗಳು. ಮೊದಲನೇದು ಗೋಮೂತ್ರ, ಎರಡನೆಯದು ಬೇವಿನ ಎಣ್ಣೆ, ಮೂರನೆಯದು ಬೂದಿ. ನಾವಿಲ್ಲಿ ತುಂಬ ಎಫೆಕ್ಟಿವ್ ಆಗಿ ಕರಿಬೇವಿನ ಗಿಡಕ್ಕೆ ಬಳಸುವಾಗ ಗೋಮೂತ್ರವನ್ನು ಮತ್ತು ಬೇವಿನ ಎಣ್ಣೆಯನ್ನು ಬಳಸಬಹುದು. ಅದೆಲ್ಲಕ್ಕಿಂತ ಮುಖ್ಯವಾಗಿ ಪೆಸ್ಟ್ ಕಂಟ್ರೋಲ್ ಮಾಡೋದಕ್ಕಿಂತ ಮುಂಚೆ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ. ಹಾಗೆ ಬರಬಾರ್ದು ಅಂತಂದರೆ ನಾನೀಗ ಆಲ್ರೆಡಿ ಹೇಳಿರೋ ಹಾಗೆ ಬಿಸಿಲು ಚೆನ್ನಾಗಿರಬೇಕು. ಅದ್ರ ಜೊತೆಗೆ ಅವಾಗವಾಗ ಗಿಡದ ಎಲೆಯನ್ನು ವಾಶ್ ಮಾಡ್ತಾ ಇರಿ. ಕೆಲವೊಂದೊಂದು ಗಿಡಗಳಿಗೆ ಎಲೆಗೆ ನೀರೇ ಬೀಳಬಾರ್ದು. ಆದರೆ ಕರಿಬೇವಿನ ಗಿಡವನ್ನು ಎಷ್ಟು ಕ್ಲೀನಾಗಿ ಇಟ್ಟಿರ್ತೀರಿ ಅಷ್ಟು ಅದಕ್ಕೆ ಪೆಸ್ಟು ಅಟ್ಯಾಕ್ ಆಗೋದು ಕಮ್ಮಿ ಆಗುತ್ತೆ. ಎಲೆಯನ್ನು ಆಗಾಗ ವಾಶ್ ಮಾಡ್ತಾ ಇದ್ದರೆ, ನೆಲದಲ್ಲಿರುವಂಥ ದೊಡ್ಡ ಮರಗಳನ್ನು ಹೀಗೆ ವಾಶ್ ಮಾಡೋದು ಕಷ್ಟ. ಆದರೆ ಪಾಟಲ್ಲಿ ಬೆಳೆಸುವಾಗ ತುಂಬ ಈಸಿಯಾಗಿ ನಾವು ಪೈಪಲ್ಲಿ ನೀರು ಸ್ಪ್ರೇ ಮಾಡಿ ಕೂಡ ಈ ರೀತಿ ಎಲೆಯನ್ನು ವಾಶ್ ಮಾಡಬಹುದು. ಹೀಗೆ ವಾಶ್ ಮಾಡೋದ್ರಿಂದ
ಕೀಟಗಳ ಬಾಧೆನೇ ಇರೋದಿಲ್ಲ.
ಬಿಸಿಲಿರಬೇಕು, ಜೊತೆಗೆ ಹೀಗೆ ವಾಶ್ ಮಾಡ್ತಾ ಇರಬೇಕು. ಇದರಿಂದ ಪೆಸ್ಟ್ ಅಟ್ಯಾಕ್ ಆಗೋದಿಲ್ಲ. ಸೊ ನೆಕ್ಸ್ಟು ಕ್ವಿಕ್ಕಾಗಿ ರೀಕ್ಯಾಪ್ ಬಂದುಬಿಡ್ತೀನಿ.
ಕರಿಬೇವಿಗೆ ಸ್ಪೆಷಲ್ಲಾಗಿ ಪಾಟಿ ಮಿಕ್ಸ್ ಏನು ಬೇಡ, ಕೇವಲ ಮಣ್ಣಿನಲ್ಲೇ ಬೆಳೆಸಬಹುದು. ಆದರೆ ಮಣ್ಣು
ನೀರು ನಿಲ್ಲದೆ ಇರುವ ಹಾಗೆ ಸರಾಗವಾಗಿ ನೀರು ಹರಿದು ಹೋಗೋ ಹಾಗಿರಬೇಕು. ಬಿಸಿಲು ತುಂಬ ಚೆನ್ನಾಗಿ ಇರಬೇಕು. ಫುಲ್ ಡೇ ಸನ್ ಇದ್ದಷ್ಟು ಒಳ್ಳೆಯದು. ಕರಿಬೇವಿನ ಗಿಡವನ್ನು ಪಾಟಲ್ಲಿ ನೆಲದಲ್ಲಿ ಸುಲಭವಾಗಿ ಬೆಳೆಸಬಹುದು. ಆದರೆ ಪಾಟಲ್ಲಿ ಬೆಳೆಸುವಾಗ ದೊಡ್ಡ ಪಾಟನ್ನು ತಗೊಂಡ್ರೆ ತುಂಬ ಒಳ್ಳೆಯದು. ಕಟಿಂಗ್ಸಿಂದ, ಸೀಡ್ಸಿಂದ ಹಾಗೆ ದೊಡ್ಡ ಮರದ ಬುಡದಲ್ಲಿ ಬಂದಿರುವ ಗಿಡಗಳಿಂದ ಕರಿಬೇವಿನ ಗಿಡವನ್ನು ಪ್ರಾಪೋಗೇಷನ್ ಮಾಡ್ಕೊಳ್ಬಹುದು. ಆದರೆ ಸೀಡ್ಸಿಂದ ಗ್ರೋ ಮಾಡಿಕೊಂಡ್ರೆ ತುಂಬ ಈಸಿ. ಬೆಳೆಯೋದು ಸ್ವಲ್ಪ ತಡವಾದರೂ ಸಹ ಗಿಡ ತುಂಬ ಹೆಲ್ದಿಯಾಗಿ ಇರುತ್ತೆ. ಮಣ್ಣನ್ನು ಯಾವಾಗಲೂ ಕ್ಲೀನಾಗಿ ಇಟ್ಟಿರಬೇಕು. ಕೊಳೆಯುವಂತಹ ವಸ್ತುಗಳನ್ನು ಮಣ್ಣಿನ ಬುಡಕ್ಕೆ ಹಾಕಬಾರ್ದು. ಇದರಿಂದ ಫಂಗಲ್ ಇನ್ಫೆಕ್ಷನ್ ಆಗೋದನ್ನು ತಡೆಗಟ್ಟಬಹುದು. ಮಣ್ಣು ಡ್ರೈ ಆದಾಗ ಮಾತ್ರ ನೀರನ್ನು ಕೊಡಬೇಕು. ಗೊಬ್ಬರ ಕಡಿಮೆ ಪ್ರಮಾಣದಲ್ಲಿ ಸಾಕಾಗುತ್ತೆ. ಸಾಧ್ಯವಾದಷ್ಟು ಸಾವಯವ ಗೊಬ್ಬರವನ್ನು ಕೊಡಬೇಕು. ಎಲೆಗಳನ್ನು ಘಮವನ್ನು ಹೆಚ್ಚಿಸೋದಕ್ಕೆ ಮಜ್ಜಿಗೆ ಮತ್ತು ಇಂಗನ್ನು 3 ತಿಂಗಳಿಗೊಮ್ಮೆ ಕೊಡಬೇಕು. ಗಿಡದ ಎಲೆಯನ್ನು ವಾಶ್ ಮಾಡ್ಕೊಳ್ತಾ ಇಟ್ಕೊಳ್ಳೋದ್ರಿಂದ ಪೆಸ್ಟ್ ಕಂಟ್ರೋಲು ತುಂಬ ಈಸಿಯಾಗಿ ಮಾಡ್ಕೊಳ್ಬಹುದು. ಪೆಸ್ಟ್ ಅಟ್ಯಾಕ್ ಆಗೋದಕ್ಕೂ ಮುಂಚೆನೇ ಎಚ್ಚರಿಕೆ ವಹಿಸಬೇಕು ಅಂದರೆ ಗಿಡದ ಎಲೆಯನ್ನು ವಾಶ್ ಮಾಡಿ ಕ್ಲೀನಾಗಿ ಇಟ್ಕೊಂಡಿರಬೇಕು. ಗಿಡ ಬುಷಿಯಾಗಿ ಬರಬೇಕು ಅಂತಂದರೆ ಕುಡಿಯನ್ನು ಪಿಂಚ್ ಮಾಡ್ತಾ ಇರಬೇಕು. ನೀರು, ಬಿಸಿಲು, ಗೊಬ್ಬರ ಇದಿಷ್ಟು ಚೆನ್ನಾಗಿ ಸಿಕ್ಕಿದ್ರೆ ಈಸಿಯಾಗಿ ಕರಿಬೇವನ್ನು ಬೆಳ್ಕೊಳ್ಬಹುದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಕರಿಬೇವಿನ ಗಿಡದ ಬಗ್ಗೆ ಸಂಪೂರ್ಣವಾಗಿರೋ ಮಾಹಿತಿಯನ್ನು ಒದಗಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ಬಿಟ್ಟಿದ್ರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಹಾಗೆಯೇ ಚಾನೆಲಲ್ಲಿ ಗಾರ್ಡನ್ಗೆ ಸಂಬಂಧಪಟ್ಟಿರೋ ಹಾಗೆ ಸಾಕಷ್ಟು ಇನ್ಫಾರ್ಮೇಷನ್ಗಳಿದೆ. ಅದರಲ್ಲೂ ಟೆರೆಸ್ ಗಾರ್ಡನಲ್ಲಿ ಆರ್ಗ್ಯಾನಿಕ್ ಆಗಿ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ.
ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವಿಡಿಯೋ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಕಳ್ಕೊಳ್ಳೋದೇನು ಹೇಳಿ? ಗಾರ್ಡನ್ ಬಗ್ಗೆ ಸಂಬಂಧಪಟ್ಟಿರೋ ಯಾವುದೇ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ರೆ ನಿಮಗೆ ಬರುತ್ತೆ ಅಷ್ಟೇ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thanks for watching. Take care.